ನಮಸ್ತೆ ಗೆಳೆಯರೆ. ನೋಡಿ, ಕೆಲವೊಮ್ಮೆ ನಿಯಮಗಳು ಕೂಡ ನಮಗೆ ರಕ್ಷೆಯಾಗಿ ಪರಿಣಾಮ ಕೊಡ್ತದೆ, ಪರಿಣಮಿಸ್ತದೆ. ನಿಯಮಗಳು ಏನು ಅಂತಂದರೆ ನಮ್ಮನ್ನು ನಿಯಂತ್ರಣ ಮಾಡಲಿಕ್ಕಾಗಲಿ ಅಥವಾ ನಮ್ಮ ಮೇಲೆ ಅಧಿಕಾರ ಚಲಾವಣೆಗಾಗಲಿ ಇರುವಂಥದ್ದಲ್ಲ. ಅದು ಒಂದು ಶಿಸ್ತುಬದ್ಧವಾದಂತಹ ಒಂದು ಜೀವನ ಕ್ರಮದ ಒಂದು ಭಾಗ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕೆ ಒಂದು ಸಣ್ಣ ಕಥೆಯನ್ನು ನಾನು ಹೇಳ್ತೇನೆ. ತಂದೆ ಮಗ ಇಬ್ಬರು ತೋಟಕ್ಕೆ ಹೋಗ್ತಾರೆ. ಆಗ ಏನಾಗ್ತದೆ, ತೋಟದಲ್ಲಿ ಅನೇಕ ಮರಗಳಿಗೆ ಅವರ ಕೊಟ್ಟಿಗೆಯಲ್ಲಿದ್ದಂತಹ ಹಸುಗಳನ್ನು ಮೇವು ಮೇಯಲಿಕ್ಕೆ ಅಂತ ಹೇಳಿ ಬಿಟ್ಟಿದ್ದಾರೆ. ಪ್ರತಿಯೊಂದು ಹಸುವಿನ ಹಗ್ಗ ಏನಿದೆ ಅದು ಬಹಳ ಗಿಡ್ಡವಾಗಿದೆ. ತುಂಬ ಉದ್ದಕ್ಕೆ ಬಿಟ್ಟು ಅವುಗಳಿಗೆ ಮೇಯಲಿಕ್ಕೆ ಅನುಕೂಲ ಆಗುವ ಹಾಗೆ ಹಾಗೆ ವಿಶಾಲವಾಗಿ ಇಲ್ಲ, ಸಣ್ಣ ಸಣ್ಣ ಕ್ಕೆ ಹಗ್ಗವನ್ನು ಕಟ್ಟಿದ್ದಾರೆ. ಇದನ್ನು ಗಮನಿಸಿದಂತಹ ಮಗ ಏನು ಹೇಳ್ತಾನೆ, ಅದು ಯಾಕಪ್ಪ ಈ ಥರ ತುಂಬ ಉದ್ದವಾಗಿ ಬಿಟ್ಟರೆ ಅವುಗಳು ಪಾಪ ವಿಶಾಲವಾದಂತಹ ಈ ತೋಟದ ತುಂಬ ಇರುವಂತಹ ಹಸಿರು ಹುಲ್ಲನ್ನ ಮೇದು ಹೊಟ್ಟೆ ಹೊರದುಕೊಳ್ಳೋದಿಲ್ವೇ, ಇಷ್ಟು ಸಣ್ಣಕ್ಕೆ ಹಾಕಿದ್ರೆ ಏನು ಅದರಿಂದ ಪ್ರಯೋಜನ ಅಂತ ಹೇಳ್ತಾನೆ. ಅದಕ್ಕೆ ಅಪ್ಪ ಹೇಳ್ತಾನೆ, ಸರಿ ನೀನು ಹೇಳಿದ್ದಕ್ಕೋಸ್ಕರ ಒಂದು ಹಸುವಿನ ಹಗ್ಗವನ್ನು ಉದ್ದಕ್ಕೆ ಬಿಡ್ತೀನಿ ಅಂತ ಹೇಳಿಬಿಟ್ಟು ಉದ್ದಕ್ಕೆ ಅದಕ್ಕೆ ವಿಶಾಲವಾದಂತಹ ಜಾಗ ಮೇವಿಗೆ ಅನುಕೂಲ ಆಗುವ ಹಾಗೆ ಬಹಳ ಉದ್ದಕ್ಕೆ ಹಗ್ಗ ಬಿಟ್ಟು ಅವರು ಬೇರೆ ತೋಟದ ಬೇರೆ ಭಾಗಕ್ಕೆ ಕೆಲಸಕ್ಕೆ ಹೋಗ್ತಾರೆ. ಒಂದಷ್ಟು ಹೊತ್ತಿನ ನಂತರ ಇಲ್ಲಿ ಬಂದ್ರೆ ಈ ಉದ್ದಕ್ಕೆ ಹಗ್ಗ ಬಿಟ್ಟಂತಹ ಹಸು ಏನಿದೆ ಅದು ಮೇವನ್ನು ಮೇಯುತ್ತಾ ಮೇಯುತ್ತಾ ಮರಕ್ಕೆ ಸುತ್ತು ಬಂದು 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 ಅದರ ಕುತ್ತಿಗೆ ಮರಕ್ಕೆ ತಾಗಿಕೊಂಡು ಆಗಿಬಿಟ್ಟಿದೆ. ಇನ್ನೊಂದು ಸುತ್ತು ಅದಕ್ಕೆ ಬರಲಿಕ್ಕೂ ಆಗೋದಿಲ್ಲ, ಉಸಿರಾಡ್ಲಿಕ್ಕೂ ಆಗೋದಿಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿಯಲ್ಲಿ ಅದಿದೆ. ಅದನ್ನ ನೋಡಿ ತಂದೆ ಕೂಡಲೇ ಓಡೋಡಿ ಬರ್ತಾನೆ. ಅವನು ಆ ಹಸುವನ್ನ ಉಲ್ಟಾ ತಿರುಗಿಸಿ ಅದನ್ನ ಅದರಿಂದ ಸಡಿಲ ಮಾಡಿ ಆ ಹಗ್ಗವನ್ನು ಸಣ್ಣಕ್ಕೆ ಕಟ್ಟಿ ಮಗುವಿಗೆ ಹೇಳ್ತಾನೆ, ನೋಡಪ್ಪ ಉದ್ದ ಬಿಟ್ರೆ ನೋಡು ಈ ತರ ಸಮಸ್ಯೆ, ಅದು ಆ ಮರಕ್ಕೆ ಸುತ್ತಿ ಹಾಕಿ ಅದಕ್ಕೆ ಗೊತ್ತಿಲ್ಲ ಪಾಪ, ಅದು ಸುತ್ತು ಹಾಕಿ ಹಾಕಿ ತನ್ನ ಪ್ರಾಣಕ್ಕೆ ತಾನು ಕುತ್ತು ಮಾಡಿಕೊಳ್ತು. ಅದೇ ಥರ ಜೀವನದಲ್ಲಿ ನಿಯಮಗಳು. ಈಗ ನಾನು ನಿನಗೆ ಹೆಚ್ಚು ಓದಬೇಕು, ಚೆನ್ನಾಗಿ ಓದಬೇಕು ಅಂತ ಹೇಳಿ ಕೆಲವೊಮ್ಮೆ ನಿಯಮಗಳನ್ನ ಹೇಳ್ತೇನೆ. ಬೆಳಿಗ್ಗೆ ಬೇಗ ಏಳಬೇಕು, ಇಷ್ಟು ಹೊತ್ತಿನ ಒಳಗಡೆ ನಿನ್ನ ಸಂಧ್ಯಾ ವಂದನೆ ಮುಗಿಬೇಕು, ಇಷ್ಟು ಹೊತ್ತಿನ ಒಳಗಡೆ ನಿನ್ನ ತಿಂಡಿ ತಿನ್ನಬೇಕು, ಇಷ್ಟು ಹೊತ್ತಿನ ಒಳಗಡೆ ಏನು ಶಾಲೆಗೆ ಹೋಗಬೇಕು, ಬಂದ ಮೇಲೆ ಎಲ್ಲ ಬಟ್ಟೆ ಎಲ್ಲ ಇದು ಮಾಡಿದ ನಂತರ ಏನು ಕಾಫಿ ತಿಂಡಿ ಆದ ನಂತರ ಕೂಡಲೇ ಓದ್ಕೊಳ್ಳಿಕ್ಕೆ ಕೂತ್ಕೊಳ್ಬೇಕು, ಇಷ್ಟು ಹೊತ್ತಿಗೆ ಊಟ, ಇಷ್ಟು ಹೊತ್ತಿಗೆ ನಿದ್ದೆ. ಈ ನಿಯಮಗಳೇನಿದೆ ಅದು ನಮ್ಮ ರಕ್ಷಣೆಗೆ ಹೊರತು ನಮ್ಮ ಮೇಲೆ ಅಧಿಕಾರ ಚಲಾವಣೆಗೆ ಅಥವಾ ದೌರ್ಜನ್ಯ ಮಾಡಲಿಕ್ಕೆ ಇರುವಂಥದ್ದಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಂಡು ಆ ನಿಯಮದ ಒಳಗೆ ಇದ್ದುಕೊಂಡು ಶಿಸ್ತುಬದ್ಧವಾದಂತಹ ಜೀವನವನ್ನು ನಡೆಸುವುದು ನಮಗೆಲ್ಲರಿಗೂ ಕೂಡ ಶ್ರೇಯಸ್ಕರ ಎನ್ನುವಂಥದ್ದು ಈ ಕಥೆಯ ಅರ್ಥ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.